ಇಡ್ಲಿ ಪಾತ್ರೆಗೆ ಅಕ್ಕಿನ ಹಾಕ್ಬಿಟ್ಟೆ ಅಷ್ಟೇ, ಜಾದು ಥರ ಕೆಲಸ ಆಗೋಯ್ತು ನೋಡ್ರಿ. ನಮಸ್ಕಾರ ಎಲ್ರಿಗೂ, Shrimati tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ನೋಡೋಣ ಬನ್ನಿರಿ. ಮೊದಲನೆಯ ಟಿಪ್ ನೋಡಿ, ಕುಕ್ಕರ್ನಲ್ಲಿ ನಾವೇನಾದರೂ ಮಾಡ್ತೀವಿ ಅಂತಂದಾಗ ಕೆಲವೊಮ್ಮೆ ಲೀಕ್ ಆಗಿಬಿಡುತ್ತೆ. ಅದಕ್ಕೆ ಕಾರಣ ನೋಡಿ, ಕುಕ್ಕರ್ನಲ್ಲಿ ಈ ಜಾಗದಲ್ಲಿ ನಾವೇನಾದರೂ ಅಡುಗೆ ಮಾಡಿದ್ದಿದ್ದು ಎಲ್ಲ ಹೋಗಿ ಕಟ್ಬಿಟ್ಟಿರುತ್ತೆ ನೋಡಿ. ಅನ್ನ ಏನಾದರೂ ಮಾಡಿದರೆ ಅದರ ಗಂಜಿ ಎಲ್ಲ ಕೂಡ ಇದರಲ್ಲಿ ಹೋಗಿ ಕೆಲವೊಮ್ಮೆ ಕಟ್ಟಿರುತ್ತೆ. ಆದುದರಿಂದ ನೀವು ನೆಕ್ಸ್ಟ್ ಟೈಮ್ ಏನಾದರೂ ಮಾಡೋಕ್ಕೋದಾಗ ಕುಕ್ಕರ್ ಲೀಕ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಂಗಾಗಿ ಒಂದು ಪಿನ್ನನ್ನು ತಗೊಂಡು ಈ ರೀತಿ ಕುಕ್ಕರ್ನ ಮುಚ್ಚಳದ ಈ ಭಾಗದಲ್ಲಿ ಈ ಥರ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನೋಡಿ, ತೊಳಿಬೇಕಾದ್ರೆ ಈ ರೀತಿ ಹೊರಗಡೆ ನೀರು ಬರುತ್ತೆ. ಆವಾಗ ಒಂದು ಚೂರು ಕಟ್ಟಿಲ್ಲ ಅಂತೇಳಿ ನಿಮಗೆ ಕ್ಲಿಯರ್ ಆಗುತ್ತೆ. ಹಾಗಿದ್ರೆ ಇಷ್ಟು ಮಾಡಿಕೊಂಡ್ರೆ ಸಾಕ, ಕುಕ್ಕರ್ ಲೀಕ್ ಆಗಬಾರ್ದು ಅಥವಾ ಬ್ಲಾಸ್ಟ್ ಆಗಬಾರ್ದು ಅಂತಂದರೆ ಅನ್ನೋದಾದರೆ ನೋಡಿ, ಕುಕ್ಕರ್ ವಿಷಲ್ ಚೆನ್ನಾಗಿ ಕೂಗಬೇಕು ಅಂತ ಅಂದರೆ ಈ ಥರ ಕುಕ್ಕರ್ ವಿಷಲ್ನ ತೊಗೊಂಡು ಮೇಲಿನ ಕ್ಯಾಪನ್ನು ತೆಗೀರಿ. ಸಾಮಾನ್ಯವಾಗಿ ಹಾಗೆ ತೊಳೆದು ಇಟ್ಬಿಡ್ತೀವಿ, ಆದರೆ ಈ ರೀತಿ ಡೀಪ್ ಕ್ಲೀನ್ ಮಾಡೋದು ಕೂಡ ಮುಖ್ಯ ಆಗುತ್ತೆ. ಇಲ್ಲಾಂದರೆ ಕುಕ್ಕರ್ ವಿಷಲ್ ಸರಿಯಾಗಿ ಕೂಗೋದಿಲ್ಲ. ನೋಡಿ, ಒಂದು ಸ್ಕ್ರಬ್ಬರನ್ನು ತೊಗೊಳ್ಳೋಣ, ಮೇಲಿನ ಕ್ಯಾಪ್ ತೆಗೆದ್ಬಿಟ್ಟು ಸ್ಕ್ರಬ್ಬರಿಂದ ಉಜ್ಜೋಣ, ನಂತರ ಕ್ಯಾಪನ್ನು ನೋಡಿ ಹಾಕೋಣ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತೇಳಿ ಈ ಥರ ಅವಾಗವಾಗ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಕುಕ್ಕರ್ನಲ್ಲಿ ಅಡುಗೆ ಮಾಡಿದ ನಂತರ ಅದರ ರಬ್ಬರ್ ಬರುತ್ತಲ್ಲ, ಅದನ್ನು ತೆಗೆದು ಬಿಸಿ ಇರುತ್ತಲ್ವ, ತಣ್ಣೀರಿಗೆ ಹಾಕಿ ಇಡಬೇಕು. ಇದರಿಂದ ಹೆಚ್ಚಿನ ದಿನಗಳ ಕಾಲ ಬಾಳಿಕೆ ಕೂಡ ಬರುತ್ತೆ ಮತ್ತು ಕುಕ್ಕರ್ ಕೂಡ ಲೀಕ್ ಆಗೋದಿಲ್ಲ. ಮುಂದಿನ ಟಿಪ್ ಅಂದರೆ ಎರಡನೇ ಟಿಪ್, ನುಗ್ಗೆಕಾಯನ್ನು ತಂದಿರ್ತೀವಿ, ಅದನ್ನು ಹಾಗೆ ಕಟ್ ಮಾಡಿ ಫ್ರಿಜ್ನಲ್ಲಿ ಇಟ್ಟರೆ ಅಥವಾ ಹಾಗೆ ಇಟ್ಟರೆ ಬೇಗನೆ ಒಣಗೋಗ್ಬಿಡುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಮೊದಲು ನುಗ್ಗೆಕಾಯನ್ನು ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ಎಷ್ಟು ಶುದ್ಧ ಬೇಕೋ ಅಷ್ಟು ಶುದ್ಧ ಕಟ್ ಮಾಡಿಕೊಂಡು ನಂತರ ನುಗ್ಗೆಕಾಯಿಯ ಮೇಲೆ ನುಗ್ಗೆಕಾಯಿಯನ್ನು ಕಟ್ ಮಾಡ್ಕೊಂಡ್ಮೇಲೆ ನುಗ್ಗೆಕಾಯಿ ಮೇಲೆ ಅಡುಗೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ಈ ಎಣ್ಣೆನ ತೊಗೊಂಡು ಈ ರೀತಿ ಎಲ್ಲ ನುಗ್ಗೆಕಾಯಿಗೆ ನೀವೇನೇನು ಕಟ್ ಮಾಡ್ಕೊಂಡಿರ್ತೀರ ನೋಡಿ, ಅದಕ್ಕೆಲ್ಲ ಈ ರೀತಿ ಸವರಬೇಕಾಗತ್ತೆ. ಈ ಥರ ಸವರ್ಬಿಟ್ಟು ಇಡೋದ್ರಿಂದ ಯಾವುದೇ ಕಾರಣಕ್ಕೂ ನುಗ್ಗೆಕಾಯಿ ಅನ್ನೋದು ಬೇಗ ಹಾಳಾಗೋದಿಲ್ಲ. ಹೆಚ್ಚು ದಿನಗಳ ಕಾಲ ಇದು ಫ್ರೆಶ್ ಆಗಿ ತಾಜಾತನದಿಂದ ಕೂಡಿರುತ್ತೆ. ಇನ್ನು ಮುಂದೆ ನುಗ್ಗೆಕಾಯಿಯನ್ನು ಸ್ಟೋರ್ ಮಾಡ್ತೀರಾ ಅಥವಾ ಫ್ರಿಜ್ಜಲ್ಲಿ ಎತ್ತಿಡ್ತೀರಾ ಅಂತಂದಾಗ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಎಣ್ಣೆಯನ್ನು ಸವರಿ ನಂತರ ಒಂದು ಬಾಕ್ಸ್ನಲ್ಲಿ ಅಥವಾ ಒಂದು ಕವರ್ನಲ್ಲಿ ಹಾಕಿ ಇಟ್ಟಿಡಿ. ಇದರಿಂದ ನುಗ್ಗೆಕಾಯಿ ತುಂಬಾ ಫ್ರೆಶ್ ಆಗಿರುತ್ತೆ. ನಮ್ಮ ವಿಡಿಯೋದ ಮೂರನೇ ಟಿಪ್ ನೋಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಮೂರನೇ ಟಿಪ್ ಬಂದು, ಸಾಮಾನ್ಯವಾಗಿ ನಾವು ಕಬೋರ್ಡ್ಗಳಲ್ಲಿ ಬಟ್ಟೆಗಳನ್ನು ಈ ಥರ ಜೋಡಿಸಿರ್ತೀವಿ ಅಲ್ವಾ, ಒಂದನ್ನು ತೊಗೊಳಕ್ಕೋದಾಗ ಏನಾಗುತ್ತೆ, ಕೆಲವೊಮ್ಮೆ ಇನ್ನೊಂದು ಬೀಳೋದು ಹಿಂಗೆಲ್ಲ ಆಗ್ತಾ ಇರುತ್ತೆ. ಈ ಥರ ಆಗಬಾರ್ದು ಅಂತಂದರೆ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಬೇಕಾಗತ್ತೆ. ಏನಿಲ್ಲ ನೋಡಿ, ನಾವು ಮನೆಗಳಿಗೆ ಏನಾದರೂ ಕೆಲವೊಂದು ಬಟ್ಟೆಗಳು ವಸ್ತುಗಳನ್ನು ತೊಗೊಂಡಾಗ ಈ ಥರ ಬಾಕ್ಸ್ ಬರುತ್ತಲ್ವ, ಸೀರೆ ಬಾಕ್ಸ್ ಆದರೂ ನಡೆಯುತ್ತೆ. ಆ ಬಾಕ್ಸ್ಗಳನ್ನು ಈ ರೀತಿ ಬಟ್ಟೆಗಳ ಮಧ್ಯದಲ್ಲಿ ಇಟ್ಬಿಟ್ರೆ ನೋಡಿ, ನಾವು ಬಟ್ಟೆಗಳನ್ನ ತೊಗೋಬೇಕಾದ್ರೆ ಪ್ರತ್ಯೇಕವಾಗಿ ಅದನ್ನೇ ತೊಗೋಬೋದು. ಒಂಚೂರು ಕೂಡ ಒಂದಕ್ಕೊಂದು ಮಿಕ್ಸ್ ಆಗೋದಿಲ್ಲ, ಕ್ಲೀನಾಗಿ ಕೂಡ ಕೂತಿರುತ್ತೆ.
ವಿಡಿಯೋದ ಮೂರನೇ ಟಿಪ್ ಆಯಿತು ಅಲ್ವಾ? ನಾಲ್ಕನೇ ಟಿಪ್, ಇಡ್ಲಿ ಪಾತ್ರೆಗೆ ಅಕ್ಕಿನ ಹಾಕಿ ಜಾದು ಥರ ಕೆಲಸ ಮಾಡುತ್ತೆ ಅಂತ ಹೇಳಿದೆ. ಹೇಗೆ ಅಂಥೇಳಿ ಕ್ಲಿಯರಾಗಿ ಇವಾಗ ಶೇರ್ ಮಾಡ್ತೀನಿ ನೋಡಿ. ಒಂದು ಇಡ್ಲಿ ಪಾತ್ರೆಯನ್ನು ತಗೊಳ್ಳೋಣ. ಇವಾಗ ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ನಂತರ ಒಂದು ಕಪ್ ಆಗುವಷ್ಟು ಅಕ್ಕಿಯನ್ನು ತಗೊಂಡು ತೊಳ್ಕೊಳ್ಳೋಣ. ತೊಳ್ಕೊಂಡು ಈ ರೀತಿ ಇಡ್ಲಿ ಪಾತ್ರೆನಲ್ಲಿ ನಾವೇನು ನೀರು ಹಾಕಿದ್ದೀವಿ ಅಲ್ವಾ, ಇವಾಗ ಅಕ್ಕಿ ತೊಳ್ಕೊಂಡಿದ್ದೀವಲ್ಲ ಆ ಪಾತ್ರೆಗೂ ಕೂಡ ನೀರು ಹಾಕಬೇಕಾಗುತ್ತೆ. ನೋಡಿ, ಪಾತ್ರೆ ಮಧ್ಯದಲ್ಲಿ ಈ ಥರ ಕುತ್ಕೋಬೇಕು. ಮತ್ತು ನೀರನ್ನೋದು ಅರ್ಧ ಭಾಗಕ್ಕಿರಲಿ. ಈ ಪಾತ್ರೆನಿಟ್ಟಾಗ ಪಾತ್ರೆಗೆ ಅರ್ಧ ಭಾಗದಷ್ಟು ನೀರು, ಇಡ್ಲಿ ಕುಕ್ಕರಲ್ಲಿ ನೀರಿದ್ದರೆ ಸಾಕು. ಮತ್ತು ನೀವು ಅಕ್ಕಿಗೆ ಇವಾಗ ಒಂದು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡ್ರೆ ಒಂದೂವರೆ ಕಪ್ ಆಗುವಷ್ಟು, ಕೆಲವರು ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ತಾರೆ. ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ನೀರು ಹಾಕಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ಇವಾಗ ನೀರನ್ನು ಹಾಕಿ ಮತ್ತು ಅಕ್ಕಿನ ತೊಳೆದಿಟ್ಟು ಅದಕ್ಕೂ ಕೂಡ ನೀರನ್ನು ಹಾಕಿ ಇವಾಗ ಸ್ಟೌವನ್ನು ಹಚ್ಚೋಣ. ಮತ್ತು ಪ್ಲೇಟನ್ನು ಈ ರೀತಿ ಇಡ್ಲಿ ಕುಕ್ಕರ್ದು ಅಥವಾ ಇಡ್ಲಿ ಪಾತ್ರೆದು ಏನು ಮೇಲಿನ ಒಂದು ಮುಚ್ಚಳ ಬರುತ್ತೆ ಅದರಿಂದ ಮುಚ್ಚಿರೋಣ. ಇವಾಗ ನಾನು ಮಧ್ಯ ಮಧ್ಯದಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಈ ಥರ ತೆಗಿಬೇಕು ಅಂತೇನಿಲ್ಲ, ತನ್ನ ಪಾಡಿಗೆ ತಾನು ಇದು ಕೆಲಸ ಮಾಡುತ್ತೆ. ಅಂದರೆ ನೀವು ಒಂದು ಹತ್ತು ನಿಮಿಷಗಳ ಕಾಲ ಹೈ ಫ್ಲೇಮಲ್ಲಿ ಮತ್ತೊಂದು ಐದು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ನೋಡಿ, ಈ ಥರ ಮುಕ್ಕಾಲು ಭಾಗ ಬೆಂದಾಗ ಲೋ ಫ್ಲೇಮ್ ಮಾಡಿಬಿಟ್ಟು ನೀವು ಇಟ್ಬಿಟ್ರೆ ಅನ್ನ ಅನ್ನೋದು ಮಲ್ಲಿಗೆ ಹೂವಿನ ಥರ ಮೃದುವಾಗಿ ಬಿಡಿ ಬಿಡಿಯಾಗುತ್ತೆ. ಯಾವ ಥರ ಅಂತ ಶೇರ್ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾವು ಬಿಗಿನರ್ಸು, ನಮಗಿನ್ನ ಅನ್ನ ಎಲ್ಲ ಸರಿಯಾಗಿ ಮಾಡೋಕ್ಕೆ ಬರಲ್ಲ, ಪಾತ್ರೆನಲ್ಲಿ ಮಾಡಿದ್ರೆ ಮುದ್ದು ಮುದ್ದೆ ಆಗುತ್ತೆ, ಅಥವಾ ನಮ್ಮ ಮನೆಯಲ್ಲಿ ಕುಕ್ಕರ್ ಇಲ್ಲ, ಒಂದೇ ಒಂದು ಕುಕ್ಕರ್ ಇದೆ, ಆ ಕುಕ್ಕರ್ನಲ್ಲಿ ಸಾಂಬಾರು ಮಾಡಿಬಿಟ್ಟಿದ್ದೀನಿ ಅಂತಂದಾಗ ಈ ಥರ ಇಡ್ಲಿ ಪಾತ್ರೆ ಇದ್ದರೆ ಸಾಕು, ಅನ್ನನ ಈ ವಿಧಾನದಲ್ಲಿ ಮಾಡ್ಕೊಳ್ಳಿ. ಒಂಚೂರು ಕೂಡ ತಳ ಹಿಡಿಯೋದಾಗಲಿ ಏನೂ ಆಗಲ್ಲ. ತುಂಬ ಚೆನ್ನಾಗಿ ಈ ಥರ ಉದ್ರುದ್ರಾಗಿ ಹೂವಿನ ಥರ ಚೆನ್ನಾಗಾಗಿರುತ್ತೆ ಅನ್ನ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಒಂದು ಹದಿನೈದು ನಿಮಿಷದಲ್ಲಿ ಅನ್ನ ಅನ್ನೋದು ಬೇಗನೆ ರೆಡಿ ಆಗಿಬಿಡುತ್ತೆ ಇಡ್ಲಿ ಕುಕ್ಕರಲ್ಲಿ ಅಥವಾ ಇಡ್ಲಿ ಪಾತ್ರೆಯಲ್ಲಿ ಅನ್ನವನ್ನು ಮಾಡ್ಕೊಳ್ಳೋದ್ರಿಂದ. ಬರೀ ಅನ್ನ ಮಾಡಿಕೊಂಡ್ರೆ ಸಾಕ, ಅನ್ನಕ್ಕೇನಾದರೂ ಜೊತೇಲಿ ಬೇಕಲ್ವ, ಅದನ್ನು ಕೂಡ ಇವಾಗ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಡೋಣ. ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋಣ. ಸಾಸಿವೆ ಆದಮೇಲೆ ಉದ್ದಿನ ಬೇಳೆ ಮತ್ತು ಕರಿಬೇವಿನ ಸೊಪ್ಪು, ಹಿಂಗು ಇಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಇವಾಗ ಇದ್ರ ಜೊತೆಗೆ ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಇದನ್ನು ಕ್ಲೀನಾಗಿ ತೊಳೆದು ಕ ಹಚ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡೋಣ. ಈ ದಪ್ಪ ಮೆಣಸಿನ್ಕಾಯಿ ಅನ್ನೋದು ತುಂಬಾ ಸಾಫ್ಟ್ ಆಗಬೇಕು, ಇದರ ಬಣ್ಣ ಅನ್ನೋದು ಕೂಡ ಬದಲಾಗುತ್ತೆ. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಬೇಯೋದಕ್ಕೆ ಇಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ತಾಯಿದ್ದೀನಿ. ಇದರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ರೆ ಆದಷ್ಟು ಬೇಗ ಇದು ಬೆಂದ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ನಾವು ಇನ್ನೊಂದು ಕಡೆ ಜಾರನ್ನು ತಗೊಂಡು ಇದಕ್ಕೆ ಬೇಕಾಗಿರುವಂಥ ಪದಾರ್ಥವನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ, ಇದು ಬಣ್ಣ ಕೂಡ ಬದಲಾಗ್ತಾ ಇದೆ, ನೀವೆಲ್ಲಿ ನೋಡಬಹುದು. ಇವಾಗ ಒಂದು ಜಾರನ್ನು ತಗೊಂಡು ಆ ಜಾರಿಗೆ ಒಂದು ಹಿಡಿ ಆಗೋಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ಇವಾಗ ತೆಂಗಿನಕಾಯಿ ತುರಿನ ಹಾಕಿದ ಮೇಲೆ ಇದ್ರ ಜೊತೆಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕೋಬೇಕಾಗತ್ತೆ. ಸಾಸಿವೆ ಹಾಕಿದರೆ ಒಳ್ಳೆಯದು, ಇಲ್ಲ ನಿಮ್ಗೆ ಸಾಸಿವೆ ಬೇಡ, ನಾನು ಆಲ್ರೆಡಿ ಒಗ್ಗರಣೆಗೆ ಹಾಕಿದ್ದೀನಿ ಅಂತಂದರೆ ಸಾಸಿವೆನ ಸ್ಕಿಪ್ ಮಾಡಿ. ನೋಡಿ, ನಾನು ಸಾಸಿವೆ ಕೂಡ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಮೂರು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಅನುಗುಣವಾಗಿ ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ಬೋದು, ಕೆಲವರು ನಾಲ್ಕು ಐದು ಈ ಥರ ಹಾಕ್ಕೊಳ್ತಾರೆ. ಈಗ ತೆಂಗಿನಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ, ಸಾಸಿವೆ ಇದ್ರ ಜೊತೆಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಈಗಾಗಲೇ ನೋಡಿ ದೊಡ್ಡ ಮೆಣಸಿನ್ಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ರುಬ್ಕೊಂಡಿರೋಂಥ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ಜಾರ್ ಇದೆಯಲ್ವ, ಈ ಜಾರ್ಗೆ ನಾನು ಸ್ವಲ್ಪ ಇದ್ರ ಜೊತೆಗೇ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಲೀಟ್ರ್ ಆಗೋಷ್ಟು ಮೊಸರನ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಜಾರಿಗೆ ಒಂದು ಚೂರೇ ಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಒಂದು ಸುತ್ತು ನಾವು ಬ್ಲೆಂಡ್ ಮಾಡಿಕೊಂಡ್ರೆ ಸಾಕು. ಇವಾಗ ಇದನ್ನು ಡೈರೆಕ್ಟಾಗಿ ನಾನು ಏನು ಅಂದರೆ ರುಬ್ಕೊಂಡಿದ್ವಿ ಮತ್ತು ದೊಡ್ಡ ಮೆಣಸಿನ್ಕಾಯಿಯ ಒಂದು ಒಗ್ಗರಣೆ ಮಾಡ್ಕೊಂಡಿದ್ವಿ, ಆ ಒಂದು ಮಿಶ್ರಣದ ಜೊತೆಗೆ ಬ್ಲೆಂಡ್ ಮಾಡ್ಕೊಂಡಿರೋಂಥ ಮೊಸರನ್ನು ಕೂಡ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಬಿಟ್ರೆ ನೋಡಿ ರೆಡಿ ಆಯಿತು ದೊಡ್ಡ ಮೆಣಸಿನ್ಕಾಯಿ ಸಾಸಿವೆ, ಮೊಸರು ಸಾಸಿವೆ ಅಂತ ಕರೀತಾರೆ. ದೊಡ್ಡ ಮೆಣಸಿನ್ಕಾಯಿ ಮೊಸರು ಸಾಸಿವೆ ಅಂತೇಳಿ ಈ ಒಂದು ಸಾಂಬಾರಿನ ಹೆಸರು. ಪಟಾಪಟ ಅಂತ ಮಾಡ್ಕೋಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹೊಟ್ಟೆ ತಂಪಾಗಿರುತ್ತೆ. ಈ ರೀತಿ ಮಾಡಿ ತಿಂದರೆ ಹೊಟ್ಟೆಗೆ ತಂಪು, ದೇಹಕ್ಕೆ ತಂಪು, ತೋಳಿಗೆ ಬಲ ಅಂತಲೇ ಹೇಳ್ಬೋದು. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಡ್ಲಿ ಪಾತ್ರೆಯನ್ನು ಬಳಸಿ ಮಾಡಿರುವಂತಹ ಬಿಡಿ ಬಿಡಿಯಾದಂತಹ ಮಲ್ಲಿಗೆ ಹೂವಿನಂತಹ ಅನ್ನ, ಅದರ ಜೊತೆಗೆ ಒಂದೊಳ್ಳೆ ದೊಡ್ಡ ಮೆಣಸಿನ್ಕಾಯಿ ಮೊಸರು ಸಾಸಿವೆ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ. ಇನ್ನೊಂದು ಟಿಪ್ ನೋಡಿ, ಕಾಳುಗಳನ್ನು ನೆನೆಸ್ಬೇಕು, ಟೈಮ್ ಇಲ್ಲ ಅಂತಂದರೆ ಬಿಸಿನೀರಲ್ಲಿ ಕಾಳುಗಳನ್ನು ನೆನೆಸೋದ್ರಿಂದ ಬೇಗನೆ ನೆನೆಯುತ್ತೆ, ಮೆತ್ತಗಾಗತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಿಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು.